ಒಬ್ಬ ಲೇಖಕ ಹುಟ್ಟಿದ, ಬೆಳೆದು ಬಂದ ಪರಿಸರಕ್ಕೂ, ಯಾವುದನ್ನು ಅವನು ಹುಟ್ಟಿದ ನೆಲದ ಚಹರೆಗಳು ಅಂತ ಕರಿಬಹುದೋ ಅದಕ್ಕೂ ಆತನ ಬರವಣಿಗೆಯ ಬದುಕಿನ ಆಲೋಚನೆಯ ನೆಲೆಗಳಿಗೂ ಎಷ್ಟು ಹತ್ತಿರದ ಸಂಬಂಧ ಇರುತ್ತೆ ಅಂತ ಅನ್ನೋದು ಕನ್ನಡ ಸಾಹಿತ್ಯದ ಸಂದರ್ಭದಲ್ಲಿ ಅತ್ಯಂತ ತೀವ್ರವಾಗಿ ನಮಗೆ ಗೊತ್ತಾಗಿದ್ದು ಚಂದ್ರಶೇಖರ ಕಂಬಾರವರ ಬರವಣಿಗೆಯನ್ನು ನೋಡಿದಾಗ. ಅವರು ಹುಟ್ಟಿದ ಬೆಳಗಾವಿ ಜಿಲ್ಲೆ ಇದೆಯಲ್ಲ, ಬೆಳಗಾವಿ ಜಿಲ್ಲೆಯ ಗೋಕಾಕ, ಅಥಣಿ, ಸಂಕೇಶ್ವರ, ನಿಪ್ಪಾಣಿ ಅವುಗಳ ಜೀವನ ಕ್ರಮ ಇದೆಯಲ್ಲ, ಅವರದನ್ನ ಮತ್ತೆ ಮತ್ತೆ ಹೇಳಿದ್ದಾರೆ, ಕಟ್ಕೊಟ್ಟಿದ್ದಾರೆ. ಗ್ರಾಮೀಣ ಭಾಷೆಯ ಹಲವು ಬಗೆಗಳಿದೆಯಲ್ಲ, ನದಿಗಳು ಹರಿಯುವ ಸಂಸ್ಕೃತಿಗಳ ಬೇರೆ ಬೇರೆ ಲಕ್ಷಣಗಳಿದೆಯಲ್ಲ, ಅದೆಲ್ಲವನ್ನ ಕೂಡ ತನ್ನೊಳಗಡೆ ಆವಾಹನೆ ಮಾಡಿಕೊಂಡಂತೆ, ಅದೆಲ್ಲವನ್ನ ಕೂಡ ಅಂದರೆ ವರ್ಣನೆಗಳಲ್ಲಿ ಅಲ್ಲ, ವರ್ಣನೆಗಳಲ್ಲಿ ಅಷ್ಟೇ ಅಲ್ಲ, ವಿವರಗಳಲ್ಲಿ ಅಷ್ಟೇ ಅಲ್ಲ, ಮನೋಧರ್ಮದಲ್ಲಿ, ದೃಷ್ಟಿಕೋನದಲ್ಲಿ ಹಲವು ಬಗೆಗಳಲ್ಲಿ ಒಳಗೊಂಡಂತಹ ಲೇಖಕರಾಗಿ ನವ್ಯ ಸಾಹಿತ್ಯದ ನಡುವೆ ಒಂದು ದ್ವೀಪದ ಹಾಗೆ ಕಾಣಿಸ್ತಾ ಇದ್ದ ಲೇಖಕರು ಚಂದ್ರಶೇಖರ್ ಕಂಬಾರವರು. ಅವರು ಹೇಳತೇನ ಕೇಳ ಲಾವಣಿಯನ್ನು ಹಾಡೋಕ್ಕೆ ಶುರು ಮಾಡಿದ್ರೆ ಕೇಳಿಸ್ಕೊಳ್ತಿದ್ದು ನಮಗೆಲ್ಲ ಅಡಿಗರ ಪದ್ಯ, ರಾಮಚಂದ್ರ ಶರ್ಮರ ಪದ್ಯ, ಅನಂತಮೂರ್ತಿ ಪದ್ಯ, ಲಂಕೇಶ್ ಪದ್ಯ, ಇವುಗಳ ನಡುವೆ ಇದೆಲ್ಲಿಂದ ಬಂತಪ್ಪ ಹೀಗಿದೆಯಲ್ಲ ಇದು ಅನ್ನಿಸ್ತಾ ಇತ್ತು ನನಗೆ. ಆ ಹಾಡುವ ಆ ಗುಣನೂ ಅವ್ರದ್ದೇ, ಲಾವಣಿಯ ಹಾಗೆ ಹಾಡುವಂತಹ ಗುಣನೂ ಅವರಿಗಿತ್ತು. ತುಂಬ ಚೆನ್ನಾಗಿ ಹಾಡ್ತಾಯಿದ್ರು. ಪರ್ಫಾರ್ಮರ್ ಅಂತೀವಲ್ಲ, ಆ ಥರದ್ದೊಂದು ಗುಣ. ಚಿತ್ರದುರ್ಗ, ಶಿವಮೊಗ್ಗ, ತುಮಕೂರು, ಕೋಲಾರಗಳಲ್ಲಿ ಕಾಣದಂತಹ ಅಥವಾ ಆ ಪ್ರಮಾಣದಲ್ಲಿ, ಆ ತೀವ್ರತೆಯಲ್ಲಿ, ಆ ಅಂತರದಲ್ಲಿ ಕಾಣದಂತಹ ಸೊಸೈಟಿ ಇತ್ತಲ್ಲ, ಅದರ ಲಕ್ಷಣಗಳನ್ನು ಕಂಬಾರ್ ಸಾಹಿತ್ಯ ತುಂಬ ಆಳದಲ್ಲಿ ಒಳಗೊಂಡಿದೆ. ಈ ಲೇಖಕ ಕಳೆದ ಶತಮಾನದಲ್ಲಿ ಮತ್ತು ಈ ಶತಮಾನದಲ್ಲಿ ಕನ್ನಡ ಕಾವ್ಯ, ನಾಟಕ, ಕಾದಂಬರಿ ಈ ಮೂರೂ ಪ್ರಕಾರಗಳನ್ನು ಆಳವಾಗಿ ತೊಡಗಿಕೊಂಡು ಕನ್ನಡದ ಸಂದರ್ಭದಲ್ಲಿ ಮತ್ತು ಅಖಿಲ ಭಾರತ ಸಂದರ್ಭದಲ್ಲಿ ಕೂಡ ಬರ್ತಾ ಇದ್ದ ಬರವಣಿಗೆಗೆ ಹೊಸ ಆಯಾಮಗಳನ್ನು ಕೊಟ್ಟ ಕೆಲವೇ ಲೇಖಕರಲ್ಲಿ ಒಬ್ಬರು. ನಾನು ಎಷ್ಟು ಎಷ್ಟು ಸಲ ಹೇಳ್ತಿರ್ತೀನಿ, ನಾನು ಕನ್ನಡದ ಅತ್ಯಂತ ಅದೃಷ್ಟಶಾಲಿ ಲೇಖಕರು ಕಂಬಾರವರು, ಕನ್ನಡ ಸಾಹಿತ್ಯದ ಅತ್ಯಂತ ದುರದೃಷ್ಟಶಾಲಿ ಲೇಖಕರು ಕಂಬಾರವರು ಅಂತ. ಇದು ಭಾಳ ವಿಚಿತ್ರವಾದ ಮಾತು ಅನ್ನಿಸ್ಬೋದು, ಆದರೆ ನಿಜ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಸಾಹಿತ್ಯ ರಚನೆಯಿಂದ ಸಿಕ್ಕಬಹುದಾದ ಲೌಕಿಕ ಪ್ರಯೋಜನಗಳೇನಿದೆ, ಬಿರುದು ಬಾವಲಿಗಳೇನಿದೆ, ಅವೆಲ್ಲವನ್ನು ಕೂಡ ತುಂಬ ಧಾರಾಳವಾಗಿ ವಿಪುಲವಾಗಿ ಪಡೆದಂಥ ಕೆಲವೇ ಲೇಖಕರಲ್ಲಿ ಚಂದ್ರಶೇಖರ್ ಕಂಬಾರವರು ಒಬ್ಬರು. ಆದರೆ ಅವರ ಒಟ್ಟು ಬರವಣಿಗೆಯ ಗಂಭೀರವಾದ ಓದು, ಅಧ್ಯಯನ, ಬೆಲೆ ಕಟ್ಟುವಿಕೆ, ಅದರ ಗುಣಗಳನ್ನು, ಶಕ್ತಿಗಳನ್ನು ಗುರುತಿಸುವಿಕೆ, ಈ ಕೆಲಸ ಆಗಬೇಕಾದ ಪ್ರಮಾಣದಲ್ಲಿ ಆಗಿಲ್ಲ ಅನ್ನೋ ದೃಷ್ಟಿಯಲ್ಲಿ ಅವರು ದುರದೃಷ್ಟಶಾಲಿ. ಯಾಕೆಂತಂದರೆ ಅವರನ್ನು ಗ್ರಹಿಸುವುದಕ್ಕೆ ಬೇಕಾದಂತಹ ಉಪಕರಣಗಳನ್ನು, ಒಂದು ಸೆಟ್ ಆಫ್ ಟೂಲ್ಸ್ ಅಲ್ಲ, ಅದಲ್ಲ ಅವರ ಬರವಣಿಗೆ ರೀತಿ. ಒಂದು ಬಗೆಯ ಉಪಕರಣ ಅಲ್ಲ, ಹಲವು ಬಗೆಯ ಉಪಕರಣಗಳನ್ನು ಒಟ್ಟಾಗಿ ಒಳಗೊಂಡು ನೋಡಬಲ್ಲಂತಹ ಶಕ್ತಿ ಇರತಕ್ಕಂಥ ವಿಮರ್ಶಕ ಅಧ್ಯಾಪಕ ವಲಯ ಕೂಡ ಕ್ರಿಯೇಟ್ ಆಗಲಿಲ್ಲ ಅಂತನ್ನೋದು. ಅಲ್ಲದೆ ಸಾಮಾನ್ಯವಾಗಿ ಒಂದು ಬಗೆಯ ನೆಲೆಯಲ್ಲಿ ಇರುವವರಿಗೆ ಸಹಜವಾಗಿ ಅನೇಕ ಸಲ ಆಗೋ ಹಾಗೆ ಇಲ್ಲ ಹೊಗಳಿಕೆ ಅಥವಾ ತೆಗಳಿಕೆಗಳ ಒಂದು ಅತಿರೇಕಗಳಲ್ಲಿ ಸಿಕ್ಕಾಕೊಳ್ಳೋ ಒಂದು ಅಪಾಯ ಕೂಡ ಇರುತ್ತೆ. ಒಂದು ರೂಪಕವನ್ನು ಬಳಸಬಹುದಾದರೆ ಒಬ್ಬ ಮನುಷ್ಯನ ವ್ಯಕ್ತಿತ್ವ ಮತ್ತು ವಿಚಾರಗಳು ಅವನ ಬರವಣಿಗೆಯ ಮುಸುಕಾಗಿ ಹೋದರೆ, ಬರವಣಿಗೆಯ ಒಳಗೆ ಅದು ಇರ್ತಕ್ಕಂಥ ಬಗೆ ಬೇರೆ, ಅವನ ಬರವಣಿಗೆಯ ನಿಜವಾದ ಶಕ್ತಿಗೆ ಮುಸುಕಾಗಿ ಹೋದರೆ, ಮುಖವಾಡವೂ ಆಗದೆ ಮುಸುಕಾಗಿಬಿಟ್ರೆ ಅದರಲ್ಲಿರ್ತಕ್ಕಂಥ ಅಪಾಯ ಏನು? ಒಬ್ಬ ವ್ಯಕ್ತಿಯನ್ನು ಬೆಲೆ ಕಟ್ಟುವ ಕಾಣುವ ಬಗೆಗೂ ಅವನ ಬರವಣಿಗೆಯನ್ನು ಕಾಣುವ ಬಗೆಗೂ ನಿಜವಾದ ವ್ಯತ್ಯಾಸಗಳನ್ನು ಒಂದು ಸಂಸ್ಕೃತಿ ಹೇಗೆ ಕಂಡುಕೊಳ್ಳಬೇಕು, ಹೇಗೆ ಕಂಡುಕೊಳ್ಳುತ್ತದೆ, ಎಷ್ಟೋ ಸಲ ಕಂಡುಕೊಳ್ಳುವುದಿಲ್ಲ ಎನ್ನುವ ಸತ್ಯಗಳನ್ನು ತಿಳ್ಕೊಳ್ಬೇಕಾದ್ರೆ ಕಂಬಾರವರ ಬರವಣಿಗೆಯ ಸಂಕೀರ್ಣತೆ, ವೈವಿಧ್ಯ ಮತ್ತು ವಿಶಿಷ್ಟತೆಗಳಿಗೆ ನಾವು ಗಮನ ಕೊಡದೇ ಇರೋದೇ ಸಾಕ್ಷಿಯಾಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗೆ ನೋಡೋಕೆ ಹೋದರೆ ನಾನು ಇಷ್ಟೆಲ್ಲ ಸಾಹಿತಿಗಳ ಬಗ್ಗೆ ಸ್ವಲ್ಪ ನಿಕಟವಾಗಿ ನಾನು ಹೊಕ್ಕು ಬಳಕೆ ಇದ್ದ ಲೇಖಕರಲ್ಲಿ ಕಂಬಾರವರು ಒಬ್ಬರು. ಯಾಕೆ ಅಂತಂದರೆ ನಾನು ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಿದ್ದ ಕಾಲದಲ್ಲಿ ಅವರು ಕುಲಪತಿಗಳಾಗಿದ್ದರು. ನನ್ನಂಥ ಯಾವುದೋ ಮೂಲೆಯಲ್ಲಿದ್ದವನಲ್ಲಿ ತಗೊಂಡು ಬಂದಿದ್ದು ಕೂಡ ಅವರೇನೆ. ಹಾಗೆ ತಗೊಂಡಾಗ ಅವ್ರನ್ನ ಹತ್ತಿರದಿಂದ ನೋಡುವ, ಅವರ ಹೃದಯ, ದಾರ್ಶನಿಕತೆ, ಜಾಣ್ತನ, ಮಾತುಗಾರಿಕೆ ಎಲ್ಲವನ್ನೂ ಹತ್ತಿರದಿಂದ ನೋಡುವ ಅವಕಾಶ ಸಿಕ್ತು ನನಗೆ. ಇದೆಲ್ಲ ಸಿಕ್ಕಾಗಲೂ ಇದೆಲ್ಲದರಿಂದ ಪಕ್ಕಕ್ಕಿಟ್ಟು ಅವರ ಬರವಣಿಗೆಯನ್ನು ನೋಡುವ ಒಂದು ಗುಣವನ್ನು ಬೆಳೆಸ್ಕೋಬೇಕು ಅನ್ನೋ ಒಂದು ಅಪೇಕ್ಷೆ ನನ್ನಲ್ಲಿ ಮೊದಲಿಂದ ಇದ್ದದ್ರಿಂದ ಆ ಬರವಣಿಗೆಯನ್ನು ಹಾಗೆ ನೋಡುವುದು ಕೂಡ ಸಾಧ್ಯವಾಯಿತು. ಅವರು ಕನ್ನಡ ವಿಶ್ವವಿದ್ಯಾಲಯವನ್ನು ಕಟ್ಟುವ ಬಗೆಯಲ್ಲಿಯೇ ಒಂದು ಬಗೆಯ ಸ್ಥಳೀಯ ಸಂಸ್ಕೃತಿಯನ್ನು ಕಟ್ಟಬೇಕು, ಕಾಣಿಸಬೇಕು ಅನ್ನೊಂದು ಅಪೇಕ್ಷೆ ಇದ್ದದ್ದನ್ನು ನಾವು ನೋಡಿದ್ವಿ. ರೀ, ಕಾಂಕ್ರೀಟು ಸಿಮೆಂಟು ಬಂಗ್ಲೆಗಳು ಬೇಕಾಗಿಲ್ಲ ರೀ, ಇಲ್ಲಿ ಬಿಲ್ಡಿಂಗ್ಗಳು ಬೇಕಾಗಿಲ್ಲ ರೀ, ಇಲ್ಲಿ ಕನ್ನಡ ಸಂಸ್ಕೃತಿಯ ಹಲವು ನೆಲೆಗಳನ್ನು ತೋರಿಸ್ತಕ್ಕಂಥ ಜಾಗವಾಗಿ ಇದನ್ನು ನಿರ್ಮಿಸಬೇಕು ಅಂತನ್ನೋದು. ಇದು ಕೇವಲ ಬಹಿರಂಗದ ಕಟ್ಟಡಗಳಿಗೆ ಸೀಮಿತವಾಗದೆ ಅಂತರಂಗದಲ್ಲಿ ಅದು ಕೆಲಸ ಮಾಡುವ ಬಗೆಯನ್ನು ಕೂಡ ರೂಪಿಸಬೇಕು ಅನ್ನೋ ಕನಸನ್ನು ಅವರು ಕಂಡರು. ಆ ಕನಸು ಮುಂದುವರಿತೋ, ಏನಾಯಿತೋ, ಯಾಕಾಯಿತೋ, ಹೇಗಾಯಿತೋ, ಆ ಪ್ರಶ್ನೆಗಳು ನಮಗಿಲ್ಲಿ ಪ್ರಶ್ನೆಗಳು ಇಲ್ಲಿ ಅನಗತ್ಯವಾದದ್ದು. ಆದರೆ ಆ ವ್ಯಕ್ತಿತ್ವದ ಸಮಗ್ರತೆ ಇದೆಯಲ್ಲ, ಅದು ತನ್ನ ಬರವಣಿಗೆಯನ್ನು ಕಟ್ಟಿಕೊಂಡ ಬಗೆ ಯಾವ ಥರದ್ದು? ಈ ಕಟ್ಟಿಕೊಟ್ಟ ಬಗೆಯನ್ನು ನಾನು ಅವರ ಕವಿತೆಗಳಲ್ಲಿ, ನಾಟಕಗಳಲ್ಲಿ, ಕಾದಂಬರಿಗಳಲ್ಲಿ ಹುಡ್ಕೋದಕ್ಕೆ ಸ್ವಲ್ಪ ಪ್ರಯತ್ನ ಮಾಡ್ತೀನಿ. ಒಂದೇನು ಅಂತಂದರೆ, ಅವರ ಸೃಜನಶೀಲ ಹುಡುಕಾಟದ ಹಾದಿ ಹೇಗಿತ್ತು ಅನ್ನೋ ಪ್ರಶ್ನೆ ಕೇಳಿಕೊಂಡ್ರೆ, ಹೇಳಬೇಕಾದ್ದೇನಿದೆ ಮತ್ತು ಅದನ್ನು ಹೇಗೆ ಹೇಳಬೇಕು ಮತ್ತು ಇವೆರಡರ ನಡುವೆ ಇರ್ತಕ್ಕಂಥ ಸಂಬಂಧ ಏನು ಅನ್ನೋದ್ರ ಬಗ್ಗೆ ಕಂಬಾರವರು ಯಾವಾಗಲೂ ಕಾಳಜಿ ವಹಿಸಿದವರು. ರಂಗಭೂಮಿಯಲ್ಲಿ, ನಾಟಕದಲ್ಲಿ ಸಮಾನವಾದ ಆಸಕ್ತಿ ಇದ್ದದ್ರಿಂದ ಬೇರೆ ಬೇರೆ ಭಾಷೆಗಳ ಕಾವ್ಯವನ್ನು ಇಷ್ಟಪಟ್ಟು ಓದಲು, ಓದಿದವರ ಮೂಲಕ ತಿಳಿದುಕೊಳ್ಳಲು ಪ್ರಯತ್ನ ಪಟ್ಟಿದ್ದರ ಮೂಲಕ ಹಲವು ಆಶಯಗಳೂ ಇರುತ್ತೆ, ಅದಕ್ಕನುಗುಣವಾದಂಥ ಹಲವು ಆಕೃತಿಗಳೂ ಇರುತ್ತೆ. ಇದರಲ್ಲಿ ಯಾವುದನ್ನು ಎಲ್ಲಿ ಹೇಗೆ ಎಷ್ಟು ಬಳಸ್ಕೋಬೇಕು ಅನ್ನೋ ಪ್ರಶ್ನೆನ ಅವರು ಕೇಳ್ಕೊಳ್ತಾನೆ ಇದ್ದರು. ಅದು ಸಿರಿಸಂಪಿಗೆ ನಾಟಕ ಬರಿಬೇಕಾದ್ರೆ ಯಕ್ಷಗಾನದ ಕಡೆ ಚಲಿಸಿದ್ರೆ, ತುಕ್ರನ ಕನಸು ಬರಿಬೇಕಾದ್ರೆ ಬ್ರೆಕ್ಟ್ ರಂಗಭೂಮಿಯ ಕಡೆ ತಿಳಿಸಿದ್ರೆ, ಹುಲಿ ನೆರಳು ಬರಿಬೇಕಾದ್ರೆ ಒಂದು ಕಡೆ ಇನ್ನೊಂದು ಕಡೆ ಹೋಗ್ತಾ ಇತ್ತು, ಜಯಿಸಿದ ನಾಯಕ ಬರಿಬೇಕಾದ್ರೆ ಮತ್ತೊಂದು ಕಡೆ ಹೋಗ್ತಾ ಇತ್ತು, ಹರಕೆಯ ಕುರಿ ನೋಡಬೇಕಾದ್ರೆ ಮತ್ತೊಂದು ಕಡೆ ಹೋಗ್ತಾ ಇತ್ತು, ಜೋಕುಮಾರ ಸ್ವಾಮಿಯ ಆಕೃತಿಯೇ ಬೇರೆ. ಈ ಆಶಯಕ್ಕೆ ಅನುಗುಣವಾದ ಆಕೃತಿಯ ಹುಡುಕಾಟ ಇದೆಯಲ್ಲ, ಹಾಗೆ ಕಾವ್ಯ ಕೂಡ ಅಷ್ಟೆ. ಹೇಳ್ತೇನ ಕೇಳ ಲಾವಣಿ ಎಷ್ಟೊಂದು ಯಶಸ್ವಿ ಆಯಿತು ಅಂದರೆ ಕಂಬಾರ ಅಂಥದನ್ನೇ ಬರ್ಕೊಂಡು ಇದ್ದು ಬಿಡ್ಬೋದಾಗಿತ್ತು, ಬಹಳ ದೊಡ್ಡ ಕವಿನೇ ಆಗ್ತಾಯಿದ್ರು. ಆದರೆ ಅವರು ತಕರಾರಿನವರು ಬರೆದ್ರು, ಬೆಳ್ಳಿ ಮೀನು ಬರೆದ್ರು, ಹಂಪಿಯ ಬಂಡೆಗಳು, ಎಷ್ಟೊಂದು ಬೇರೆ ಬೇರೆ ದಾರಿಗಳನ್ನು ಕಂಡುಕೊಳ್ಳೋ ಪ್ರಯತ್ನ ಪಟ್ಟರು, ಈಗಲೂ ಪಡ್ತಾ ಇದ್ದಾರಲ್ಲ ಹೇಗೆ. ಈ ವಯಸ್ಸು 80 ಚಿಲ್ಲರೆ, ಈ ವಯಸ್ಸಲ್ಲೂ ಕೂಡ ನಾಟಕ ಬರಿಬೇಕು, ಕತೆ ಬರಿಬೇಕು, ಕಾವ್ಯ ಬರಿಬೇಕು, ಕಾದಂಬರಿ ಬರಿಬೇಕು ಅನ್ನೋ ಒಂದು ಆಸಕ್ತಿಯನ್ನು ಅವರು ಜೀವಂತವಾಗಿ ಇಟ್ಕೊಂಡಿದ್ದಾರೆ. The creativity at your beck and call ಅಂತೀವಲ್ಲ ಕೆಲವು ಸಲ, ಅದು ನಾನು ಯಾಕೆ ಹೇಳ್ತಿದ್ದೀನಿ ಮಾತನ್ನ ಅಂತಂದರೆ, ಅವರು ಕುಲಪತಿಗಳಾಗಿದ್ದಾಗ ಕುಲಪತಿಗಳ ಆ್ಯಂಟಿ ಚೇಂಬರ್ ಅಂತ ಒಂದು ಪುಟ್ಟ ರೂಮ್ ಇರ್ತಾ ಇತ್ತು ಅದು ಹಿಂದ್ಗಡೆ, ಅವ್ರ ಆಫೀಸ್ ಹಿಂದ್ಗಡೆ. ಮಧ್ಯೆ 2 ಗಂಟೆ ಯಾರೂ ಬರದೇ ಇದ್ರೆ ಯಾವುದೋ ಬಂದಾಗ ಎಲ್ಲೋ ಕೂತ್ಕೊಂಡು ಒಳಗಡೆ ಅದು ಹೊಲೋಗ್ಬಿಟ್ಟು ಯಾವುದೋ ಒಂದು ಪದ್ಯ ಬರೆದ್ಬಿಟ್ರು, ಇನ್ಯಾವುದೋ ಬರವಣಿಗೆನ ಮುಂದುವರಿಸೋರು ಅಥವಾ ಇನ್ನೇನೋ ಮಾಡ್ತಾಯಿದ್ರು. ಅಂದರೆ ಈ ಥರದ ಒಂದು ಬಹಿರಂಗದ ಕ್ರಿಯಾಶೀಲತೆ ಮತ್ತು ಅಂತರಂಗದ ಸೃಜನಶೀಲತೆ ಎರಡನ್ನೂ ಏಕಕಾಲದಲ್ಲಿ ಮ್ಯಾನೇಜ್ ಮಾಡ್ತಕ್ಕಂಥ, ನಿರ್ವಹಿಸ್ತಕ್ಕಂಥ ಗುಣ ಕೆಲವೇ ಕೆಲವು ಲೇಖಕರಿಗಿರುತ್ತೆ ಅಂತ ನಾನು ಕಂಡುಕೊಂಡಿದ್ದೇನೆ. ಅದಕ್ಕೇ ಕೆಲವು ಲೇಖಕರು ಏನು ಮಾಡ್ತಾರೆ, ನನಗೆ ಬಹಿರಂಗದ ಈ ಗೋಳ್ ಬೇಡವೇ ಬೇಡಪ್ಪ ಅಂತ ವಾಲ್ಮೀಕಿ ಹಾಗೆ ಹುತ್ತ ಹುಡ್ಕೊಂಡು ಅಲ್ಲಿದ್ದು ಬಿಡ್ತಾರೆ. ಇನ್ನು ಕೆಲವರು ಬಹಿರಂಗದಲ್ಲಿ ಜಾಸ್ತಿ ತೊಡ್ಕೊಂಡು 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 ಕೊನೆಗೆ ಅಂತರಂಗವನ್ನೇ ಮರ್ತ್ಬಿಟ್ಟು ಕಸ ಕಡ್ಡಿ ಬರ್ಕೊಂಡು ಉಳ್ಕೋತಾರೆ. ಎರಡನ್ನೂ ಏಕಕಾಲದಲ್ಲಿ ಮಾಡೋದು ಹೇಗೆ, ಒಂದು ಇನ್ನೊಂದನ್ನು ಎಫೆಕ್ಟ್ ಮಾಡಿದಾಗ ಅದನ್ನು ನೋಡ್ಕೊಳ್ಳೋದು ಹೇಗೆ ಅನ್ನೋ ಪ್ರಶ್ನೆಯನ್ನು ಕಂಬಾರ್ ಮತ್ತೆ ಮತ್ತೆ ಕೇಳ್ಕೊಂಡು ಏನೋ ಒಂದು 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 ಬೀಜ ಸಿಕ್ಕರೆ ಅದನ್ನು ಹಣ್ಣು ಮಾಡಿ ಗಿಡ ಮಾಡೋದ್ರಲ್ಲಿ ಕಂಬಾರ್ ತುಂಬ ಎಕ್ಸ್ಪರ್ಟ್. ಅದು ಯಾವುದೋ ಒಂದು ಸಮ್ ಐಡಿಯಾ, that ಐಡಿಯಾನ ಅದನ್ನು ಡೆವಲಪ್ ಮಾಡೋದು ಹೇಗೆ, ಅದನ್ನ ಏನೋ ಒಂದು ಮಾಡೋದು ಹೇಗೆ ಅನ್ನೋದನ್ನ ಅವ್ರ ಮನಸ್ಸು ಯಾವಾಗಲೂ ಕೂಡ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರುತ್ತೆ ಅಂತ ನಾನು ಬಲ್ಲೆ. ಈ ಹುಡುಕಾಟದಲ್ಲಿ ನಾನು ಅನೇಕ ಸಲ ಯೋಚನೆ ಮಾಡಿದ್ದೀನಿ. ಬೇಂದ್ರೆಯವರು ತನ್ನ ಕವಿತೆಗಳಲ್ಲಿ ಬಳಸಿದ ಜಾನಪದದ ಸ್ವರೂಪಕ್ಕೂ ಕಂಬಾರರ ಕತೆ, ಕಾದಂಬರಿ, ಕಾವ್ಯಗಳು ಒಳಗೊಂಡ ಜಾನಪದಕ್ಕೂ ಯಾವ ವ್ಯತ್ಯಾಸ ಇದೆ ಅಂದರೆ ಅಪಾರವಾದ ವ್ಯತ್ಯಾಸ ಇದೆ ಅಂತ ಗೊತ್ತಾಗುತ್ತೆ. ಬೇಂದ್ರೆಯವರು ಎಲ್ಲಿ ಒಂದು ತುಣುಕನ್ನು ಹಿಡಿದರೋ, ಒಂದು ನೆಲೆಯನ್ನು ಹಿಡಿದರೋ, ಒಂದು ಆಯಾಮವನ್ನು ಹಿಡಿದರೋ, ಅದರ ಆಚೆಗಿನ ಒಂದು ಲೋಕವನ್ನೇ ಹಿಡಿಯೋದಕ್ಕೆ ಕಂಬಾರ ಬರವಣಿಗೆ ಪ್ರಯತ್ನ ಪಡುತ್ತೆ. ಅದು ಒಳಗೊಳ್ತಕ್ಕಂಥ ಜಾನಪದ ಹೆಚ್ಚು ಸ್ಥಳೀಯವಾದದ್ದು, ಹೆಚ್ಚು ಅವೈದಿಕವಾದದ್ದು, ನಿಜವಾದ ಅರ್ಥದಲ್ಲಿ ಜಾನಪದದ ವೈವಿಧ್ಯವನ್ನು ಕೂಡ ಕಂಡುಕೊಳ್ತಕ್ಕಂಥದ್ದು. ಅವರು ವಿಚಾರಗಳಿಗೆ ಋಣಿಯಾಗಿರಬಹುದೇ ಹೊರತು ಕೃತಿಗಳಿಗೆ ಋಣಿಯಾಗಿರೋದಿಲ್ಲ. ಆ ಲೋರ್ಕ ಎಷ್ಟು ಚೆನ್ನಾಗಿ ಪದ್ಯ ಬರೀತಂದ್ರೆ, ನಾಟಕ ಬರೀತಾನೆ, ನಾವು ಲೋರ್ಕ ನಾಟಕ ಅನುವಾದ ಮಾಡೋಕ್ಕೆ ಹೋಗಲ್ಲ. ಅವರು ಲೋರ್ಕ ಪದ್ಯನ ಕನ್ನಡದಲ್ಲಿ ಹೇಳೋಕ್ಕೆ ಹೋಗಲ್ಲ. ನನಗೆ ಗೊತ್ತಿರೋ ಹಾಗೆ ಅವರು ಅನುವಾದ ಮಾಡಿರೋದು ಇಲ್ಲವೇ ಇಲ್ಲ ಅನ್ನೋಷ್ಟು ಕಮ್ಮಿ. ಆದರೆ ಅದನ್ನು ಸತ್ವವನ್ನು ತಿಳ್ಕೊಂಡ್ಬಿಟ್ಟು ಅದನ್ನ ಒಳಗಡೆ ಏನೋ ತೊಗೊಳಕ್ಕೆ ಏನೋ ಪ್ರಯತ್ನ ಪಡ್ತಾ ಇರ್ತಾರೆ. This experimentation ಇದೆಯಲ್ಲ, ಈ ಎಕ್ಸ್ಪೆರಿಮೆಂಟೇಷನ್ ಅವರು ಬಿಟ್ಟವರಲ್ವೇ ಇಲ್ಲ ಹಾಗೆ ನೋಡೋಕೆ ಹೋದರೆ. ಬಟ್ ನನಗೆ ಇವೆಲ್ಲಕ್ಕಿಂತ ಹೆಚ್ಚು ಮುಖ್ಯವಾದ ಇನ್ನೊಂದು ಸಂಗತಿ ಅಂತಂದರೆ ಅದು ಕನ್ನಡದಲ್ಲಿ ಶಿವಪ್ರಕಾಶ್ ಅವ್ರ ಬಗ್ಗೆ ಸ್ವಲ್ಪ ಮಟ್ಟಿಗೆ ಹೇಳಬಹುದು ಮತ್ತು ಕಂಬಾರ ಬಗ್ಗೆನೂ ಸಾಕಷ್ಟು ವಿವರವಾಗಿ ಹೇಳಬಹುದು. ಅವರ ಬರವಣಿಗೆಯ ಮೂಲಗಳಾಗಿ ತೆಗೆದುಕೊಳ್ಳುವ ಸಂಸ್ಕೃತಿ ಯಾವುದು ಅನ್ನೋ ಪ್ರಶ್ನೆ ಕೇಳಿಕೊಂಡ್ರೆ, ಅದರಲ್ಲೂ ಕೂಡ ಅವರ ಬದುಕಿನ ಬರವಣಿಗೆಯ ಬದುಕಿನ ಮಧ್ಯಭಾಗದಲ್ಲಿ ಅವರು ಕಂಡುಕೊಂಡಂಥದ್ದು ಇದು. ಅದು ವೈದಿಕ ಸಂಸ್ಕೃತಿ ಅಲ್ಲದ, ರಾಮಾಯಣ ಮಹಾಭಾರತಗಳಿಂದ ಪ್ರೇರಿತವಲ್ಲದ, ಅಥವಾ ಅಲ್ಲಿಂದ ಪರ್ಕೊಲೇಟಾಗಿ ಬಂದಿರತಕ್ಕಂಥ ಪಂಪ, ಕುಮಾರವ್ಯಾಸ, ಅವರಿಗೆ ಅಲ್ಲಮನ ಬಗ್ಗೆ ಅಪಾರವಾದ ಗೌರವ ಇದ್ದರೂ ಕೂಡ ವಚನ ಸಾಹಿತ್ಯ, ದಾಸ ಸಾಹಿತ್ಯ ಇವೆಲ್ಲವನ್ನ ಪಕ್ಕಕ್ಕಿಟ್ಟಂತಹ ಕನ್ನಡ ಸಂಸ್ಕೃತಿಯ ಆದಿಮ ನೆಲೆಗಳು ಅನ್ನಬಹುದಾದಂಥ ದ್ರಾವಿಡ ಸಂಸ್ಕೃತಿಯ ಸ್ವರೂಪ ಯಾವ ಥರದ್ದಿರಬಹುದು ಅನ್ನುವ ಹುಡುಕಾಟ ಅವರ ಚಕೋರಿ, ಶಿಖರಸೂರ್ಯ, ಶಿವನ ಡಂಗೂರ ಮುಂತಾದ ಕಾದಂಬರಿಗಳಲ್ಲಿ, ಅಂತಹುದೇ ಕೆಲವು ಕವಿತೆಗಳಲ್ಲಿ ಅವರದನ್ನು ಒಳಗೊಂಡಿರುವ ಬಗೆ ಇದೆಯಲ್ಲ, ಅದನ್ನು ಫ್ರಿಂಜ್ ಕೂಡ ಅರ್ಥ ಮಾಡ್ಕೊಳ್ಳೋಕ್ಕೆ ನಾವಿನ್ನೂ ಕೂಡ ಪ್ರಯತ್ನ ಪಡ್ತಾ ಇಲ್ಲ. ನಿಜ ಹೇಳಬೇಕು ಅಂತಂದರೆ ಅದು ಹರಿಹರ ರಗಳೆಗಳಲ್ಲಿ ತಮಿಳಿಂದನೇ ಪ್ರೇರಿತನಾಗಿ, ಪೆರಿಯ ಪುರಾಣದಿಂದ ಪ್ರೇರಿತನಾಗಿ ಶಿವಭಕ್ತರ ರಗಳೆಗಳನ್ನು ಕನ್ನಡದಲ್ಲಿ ಹೇಳಿದಾಗಲ್ಲ. ರಗಳೆಯ ಛಂದಸ್ಸು ವಿಭಿನ್ನವಾದರೂ ಕೂಡ ಕಂಬಾರವರು ಆ ಕತೆ ಕಟ್ಟುವ ಬಗೆಯದೇ ಬೇರೊಂದು ಲೋಕ. ಅದು ವೈದಿಕ ಲೋಕಕ್ಕಿಂತ ಭಿನ್ನವಾದಂಥ ಲೋಕ. ಅದು ಮರಾಠಿ ಭಾಷೆಯ ಅನುಭವದಿಂದನೂ ಪ್ರಭಾವಿತವಾಗಿರಬಹುದು. ಹಾಗನ್ಕೊಂಡು ತುಕಾರಾಮ, ಜ್ಞಾನೇಶ್ವರಿ ಈ ಥರದ್ದು ಅದು ಗೊತ್ತಿಲ್ಲ ಅಂತಲ್ಲ, ಅಷ್ಟೇ ಅಲ್ಲ. ಪಂಡ್ರಾಪುರನ ಅಷ್ಟೇ ಅಲ್ಲ, ಅಭಂಗಗಳ ಅಷ್ಟೇ ಅಲ್ಲ. ಅದೆಲ್ಲ ಹೌದಾ? ಅದೆಲ್ಲ ಹೌದು ಹೌದು. ಮಹಾನುಭಾವ ಪಂಥ ಅಂತ ಹೇಳ್ತಾರೆ. ಸೊ ಅವರು ಟ್ಯಾಪ್ ಮಾಡಿದಂತಹ ಈ ಆಕರಗಳಿದೆಯಲ್ಲ, ಮತ್ತು ಆಕರಗಳನ್ನು ಸಮಕಾಲೀನ ಜೀವನದ ಅರ್ಥವಂತಿಕೆಯನ್ನು ಅಥವಾ ಅರ್ಥಹೀನತೆಯನ್ನು ಕಂಡುಕೊಳ್ಳೋದಕ್ಕೆ ಅವರು ಬಳಸಿದ ಬಗೆ ಇದೆಯಲ್ಲ, ಅದು ಕನ್ನಡ ಸಾಹಿತ್ಯದಲ್ಲಿ ನಿಜವಾಗಲೂ ವಿಶಿಷ್ಟವಾದ್ದು ಅಂತ ನಾನು ಅಂದ್ಕೊಂಡಿದ್ದೇನೆ. ಚಕ್ಕೋರಿ ಮತ್ತು ಶಿಖರ ಸೂರ್ಯದ ರಚನೆಯ ಸ್ವರೂಪನೇ ಬೇರೆ, ಒಂದು ಗದ್ಯ ಥರ ಇರುತ್ತೆ, ಇನ್ನೊಂದು ಅದರದ್ದು ಏನು ಕಥೆನೋ ಕಾವ್ಯನೋ ಕಾದಂಬರಿನೋ ಏನು ಅಂತ ಹೇಳೋಕ್ಕಾಗದಷ್ಟು ಸಂಕೀರ್ಣವಾದ ಆಕೃತಿ ಅದರದ್ದು. ಆದರೆ ಅವರು ಕೇಳ್ಕೊಳ್ತಕ್ಕಂಥ ಪ್ರಶ್ನೆ ವಿಜ್ಞಾನವನ್ನು ವಿಜ್ಞಾನವಲ್ಲದ್ದನ್ನು ಮುಖಾಮುಖಿಯಾಗಿಸ್ತಾರೆ. ಆ ಮುಖಾಮುಖಿಯಾಗಿಸೋದು ಧರ್ಮನ ಅಲ್ಲ, ಜಾನಪದನ ಅಲ್ಲ, ಸಾಹಿತ್ಯನ ಅಲ್ಲ. ಸೂರ್ಯ ಸಂಸ್ಕೃತಿ ಚಂದ್ರ ಸಂಸ್ಕೃತಿ ಅಂತ ಕರಿಬೋದಾ? ಚಂದ್ರಮುತ್ತ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ ಅದರಲ್ಲಿ. ಅದು ಭ್ರಾಮಕ ಲೋಕ ಒಂದಿದೆಯಲ್ಲ, ಆ ಭ್ರಾಮಕ ಲೋಕ ಯಕ್ಷಿಯರಿರುವ, ವಿಗ್ರಹಗಳಿರುವ, ಫ್ಯಾಂಟಸಿ ಇರತಕ್ಕಂಥ ಇದೆಲ್ಲವನ್ನು ನಾವು ಮಾರ್ಕೆಸಲ್ಲೋ ಮತ್ತಾವುದೋ ಲ್ಯಾಟಿನ್ ಅಮೇರಿಕನ್ ರೈಟರಲ್ಲಿ ನೋಡಿದಾಗ ಅದನ್ನು ನಾವು ಗಮನಿಸ್ತಕ್ಕಂಥ, ಅದನ್ನು ರೋಮಾಂಚಿತರಾಗಿ ನಾವು ನೋಡೋ ಬಗೆಗೂ, ಕಂಬಾರವ್ರ ಬರವಣಿಗೆಯಲ್ಲಿ ಅದನ್ನ ಬಂದಾಗ ನಾವು ನೋಡದೇ ಇರತಕ್ಕಂಥ ಬಗೆಗೂ ಇರತಕ್ಕಂಥ ವ್ಯತ್ಯಾಸ ನನ್ನನ್ನು ಯಾವತ್ತೂ ಕೂಡ ಕಾಡ್ತಾ ಹೋಗುತ್ತೆ. ಅಲ್ಲಿ ಅನ್ಸೋದು ನನ್ನಂತ ಏನನ್ಸುತ್ತೆ ಅಂದರೆ, ಇದರ ಬಗ್ಗೆ ಘನವಾದ್ದನ್ನು ಗಂಭೀರವಾದ್ದನ್ನು ಹೇಳೋಕೆ ಬೇಕಂತ ಎಕ್ವಿಪ್ಮೆಂಟ್ ನಮ್ಮ ಹತ್ರ ಇಲ್ಲ ಅಂತ ಅನ್ನೋದು. ಒಬ್ಬ ಲೇಖಕನನ್ನು ನೆಗೋಷಿಯೇಟ್ ಮಾಡೋಕೆ ಅಗತ್ಯವಾದಂತಹ ಸಾಮಗ್ರಿಗಳು ಸಮುದಾಯದಲ್ಲಿ ಇಲ್ಲದೆ ಹೋದರೆ, ಅಥವಾ ಅಂಥ ಸಾಮರ್ಥ್ಯ ಇರತಕ್ಕಂಥವ್ರು ಬರವಣಿಗೆಯಲ್ಲಿ ತೊಡಕೊಳ್ಳದೆ ಹೋದರೆ, ಕಾಲದಿಂದ ಕಾಲಕ್ಕೆ ಅದೆಲ್ಲ ಕೂಡ ನಶಿಸ್ತಾ ಹೋಗಿಬಿಟ್ಟಿದ್ರೆ ಹೇಗದನ್ನು ಬೆಳಕಿಗೆ ತಂದು ಕಂಡುಕೊಳ್ತಕ್ಕಂಥದ್ದು? ಕೇಳಿದ್ರೆ ಕೊನೆಗೆ ಅದು ಯಾವ ಕಾಲದ ಕತೆ ಅಂತಂದರೆ ಆ ಕಾಲದ ಕತೆ ಹಾಳಾಗೋಲಿ ಬಿಡಿ, ಆ ಕಾಲದ ಕತೆ ಹೇಳ್ಕೊಳ್ತಾರೆ ನಮಗೇನ ಬಗ್ಗೆ, ಅದು ನಮ್ಮ ಕಾಲದ ಕತೆ ಕೂಡ ಹೌದು. ಒಂದ್ಸಲ ಫೋನ್ ಮಾಡಿ ನನಗೆ ಹೇಳಿ, ಸರ್ ಈ ಶಿವಾಪುರ ಅಂತ ಅನ್ನೋದೆಲ್ಲ ಒಂದು ಆದರ್ಶೀಕೃತ ಒಂದು ಸ್ಥಿತಿ ಅಲ್ವಾ ಸರ್, ಒಳ್ಳೇದು ಕೆಟ್ಟದ್ರ ಮುಖ ರೀ. ಶಿವಾಪುರ ಎಲ್ಲಿದೆ ಗೊತ್ತೇನ್ರಿ? ನಿಮ್ಮ ಮನೇಲೇ ಇದೆ ರೀ, ನಿಮ್ಮ ಒಳಗಡೆನೇ ಇದೆ ರೀ ಅಂತ ಹೇಳಿದ್ರು. ಅದೇ ಶಿವಾಪುರ ಅಲ್ಲೆಲ್ಲೋ ಯಾವುದೋ ಕಾಲದಲ್ಲಿ ನಮ್ಮ ಒಳಗಡೆನೇ ಇದೆ ಅಂತ ಹೇಳ್ತಾ ಇದ್ದೀರಲ್ಲಪ್ಪ ಅಂದಾಗ ನಾನು ಅದನ್ನು ನನ್ನನ್ನೇ ನಾನು ಒಳಗಡೆ ನೋಡ್ಕೋಬೇಕಾಗಿ ಬಂತದು. ನಾನು 100ಕ್ಕೆ 100ರಷ್ಟು ನಾಗರಿಕ, ಯಾವುದೋ ಹಿನ್ನೆಲೆಯಿಂದ ಬಂದವನು, ನನಗೆ ಯಾವುದು ಏನಪ್ಪ ಇದೆಲ್ಲ ಕೇಳ್ಕೊಂಡು ಮಹಾನುಭಾವ ಅಂತನೂ ಗೊತ್ತಿಲ್ಲ, ನನಗೆ ಯಕ್ಷಿನೂ ಗೊತ್ತಿಲ್ಲ, ಮತ್ತೊಂದು ಗೊತ್ತಿಲ್ಲ. ಅಂದರೆ ಒಬ್ಬ ಮನುಷ್ಯನನ್ನು ಹುಡುಕೋದಿದೆ ನೋಡಿ, ಅದು ಸಾಮಾಜಿಕ ಮನುಷ್ಯನನ್ನು ಹುಡುಕೋದು ಬೇರೆ. ಸಾಮಾಜಿಕ ಮನುಷ್ಯನಲ್ಲಿ ಇರಬಹುದಾದ ಆದಿಮ ಮನುಷ್ಯನ ಲಕ್ಷಣಗಳಿದೆಯಲ್ಲ, ಆದಿಮ ಪ್ರಿಮಿಟಿವ್ ಅಂತ ಯಾವುದನ್ನ ಕರಿತೀವಿ, ಆ ಸಂಸ್ಕೃತಿಯ ಲಕ್ಷಣಗಳಿದೆಯಲ್ಲ, ಅದನ್ನು ಹುಡುಕೋದು ಬೇರೆ. 4-5 ಸಾವಿರ ವರ್ಷಗಳ ಚರಿತ್ರೆಯಲ್ಲಿ 100 ವರ್ಷ ಲೆಕ್ಕಕ್ಕಿಲ್ದಿರೋ ಸಹಜ ಚಿಕ್ಕದು ಅಂತ ಅಂದ್ಕೊಂಡಾಗ ನಾವು ಮಾರ್ಕೆಸ್ ಥರ 100 years of solitude ಅಂದ್ಕೊಂಡು thousands of years of solitude ಬಗ್ಗೆ ಬರೀತಿರ್ತಾನೆ. ಕುಸುಂಬಾಲೆ ಅಂತ ಕಾದಂಬರಿ ಹಿಂದೆಲ್ಲೆಲ್ಲೋ ಹೋಗ್ತಾ ಇರುತ್ತೆ. ಕಂಬಾರವರ ಬರವಣಿಗೆ ಕೂಡ ಹಿಂದನ್ನು ಹುಡುಕುವ, ಹಿಂದಿನ ಮೂಲಕವೇ ಹಿಂದನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇರುತ್ತೆ.
ಇದನ್ನು ಅವರು ಆಕೃತಿಯ ಬಗೆಗಿನ ಅವರ ತಿಳುವಳಿಕೆ ಎಷ್ಟು ಸೂಕ್ಷ್ಮವಾಗಿದೆ ಅಂದರೆ, ಶಿಖರ ಸೂರ್ಯದಲ್ಲಿ ಮಾಡುವ ಹಾಗೆ ಚಕೋರಿಯಲ್ಲಿ ಮಾಡುವುದಿಲ್ಲ, ಚಕೋರಿಯಲ್ಲಿ ಮಾಡುವ ಹಾಗೆ ಶಿವನ ಡಂಗೂರದಲ್ಲಿ ಮಾಡೋದಿಲ್ಲ. ಕರಿಮಾಯಿ ಕಾದಂಬರಿ ಕೂಡ ಅಂಥದೇ ಒಂದು ಅಜ್ಞಾತ ಮೂಲಗಳನ್ನೇ ಹುಡುಕ್ತಾ ಹೋಗುತ್ತೆ, ಅಜ್ಞಾತ ಲೋಕವನ್ನೇ ತೋರಿಸ್ತಾ ಬರುತ್ತೆ. ಸಮಸ್ಯೆ ಏನಾಗಿದೆ ನಮಗೆ, ಅವರು ಚಿತ್ರಿಸುವ ಲೋಕದ ಪರಿಚಯವೇ ಇಲ್ಲದವರು ಅದ್ರ ಬಗ್ಗೆ ಮಾತಾಡೋದು ಹೇಗೆ? ಇವ್ರನ್ನ ನವ್ಯ ಸಾಹಿತ್ಯದ ಮಾನದಂಡಗಳಿಂದ ಅಳೆಯೋಕ್ಕಾಗುತ್ತೋ, ನವೋದಯ ಸಾಹಿತ್ಯ ಅಂತ ನೋಡ್ತೀರೋ, ಪ್ರಗತಿ ಪ್ರಗತಿ ವಿರೋಧ, ಜನಪರತೆ ಜನವಿರೋಧ ಅನ್ನುವಂತಹ ಒಂದು ಮಾನದಂಡಗಳಿಂದ ನೋಡ್ತೀರೋ, ಅದೆಲ್ಲಕ್ಕಿಂತ ಆಚೆ ಇದೆಯೋ ಇವ್ರು ಹುಡುಕ್ತಾ ಇರ್ತಕ್ಕಂಥ ಸತ್ಯ? ಇದು ನಾಟಕಗಳಲ್ಲಿ ಹೇಗೆ ಹುಡುಕಿದ್ದಾರೆ? ಬೆಳ್ಳಿ ಮೀನಿನ ಕವಿತೆಗಳಿದೆಯಲ್ಲ, ಒಂದೊಂದು ಕವಿತೆಯನ್ನು ಕೂಡ ನೀವು ಅಡಿಗರ ಅಥವಾ ಇನ್ನೊಬ್ಬರ ರಾಮಚಂದ್ರ ಶರ್ಮ ಯಾವುದೇ ಸಂಕೀರ್ಣಾತಿ ಸಂಕೀರ್ಣ ಅನ್ನೋ ಕವಿತೆಗಿಂತ ಹೆಚ್ಚಾಗಿ ಆಳವಾಗಿ ನೋಡಬೇಕಾಗಿ ಬರುತ್ತೆ. ನೆರಳಿನ ಜೋಡಿ ಅಂತ ಒಂದು ಪದ್ಯ ಇದೆ, ಅದರ ಬಗ್ಗೆ DR ಅವರು ಬಹಳ ಒಳ್ಳೆಯ ಲೇಖನವೊಂದನ್ನು ಬರೆದರು, ನೆರಳಿನ ಜೋಡಿ ಹಾದರ ಮಾಡಿ ಅಂತ ಶುರುವಾಗಿ. ನಮಗೆ ಬೀಗದ ಕೈ ಇಲ್ಲದೇ ಬಾಗಿಲು ತೆಗೆಯೋ ಪ್ರಯತ್ನ ಪಡ್ತಕ್ಕಂಥ ಒಂದು ವಿಸ್ಮಯ ಕಂಬಾರ ಬರವಣಿಗೆ ಬಗ್ಗೆ ನಮ್ಮ ಚಿಂತನ ಲೋಕ ಅನುಭವಿಸ್ತಾ ಇದೆ ಅಂತ ಕಾಣುತ್ತೆ. ಇನ್ನೂ ಒಂದು ಕಂಬಾರ ಬಗ್ಗೆ ಗಮನಿಸಬಹುದಾದ ಸಂಗತಿ ಅಂತಂದರೆ, ಅವರು ಯಾವುದೇ ಸಾಮಾಜಿಕ ಸಿದ್ಧಾಂತದ ಬಗ್ಗೆ ಅಷ್ಟೊಂದು ತಲೆ ಕೆಡಿಸಿಕೊಂಡು ಮಾತಾಡಿದವರಲ್ಲ, ಅಥವಾ ಯಾವುದೇ ಒಂದು ರಾಜಕೀಯ ಪಕ್ಷದ ರಾಜಕೀಯ ಪಕ್ಷ ಅಂತ ಇಲ್ಲ ನಾನು ಬೇಕು ಅಂತ, ರಾಜಕೀಯ ತಾತ್ವಿಕತೆ, ಲೋಹಿಯಾ ಇರ್ಬೋದು, ಗಾಂಧಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಮತ್ತೊಬ್ಬರು ಇರ್ಬೋದು, ಅದನ್ನು ಹಚ್ಕೊಂಡು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡವರಲ್ಲ. ವಿಜ್ಞಾನದ ಪರವಾದಂಥ ಒಂದು ವೈಚಾರಿಕತೆಯ ಪರವಾದಂಥ ಒಂದು ವಾಗ್ವಾದವನ್ನು ಮಂಡಿಸೋಕೆ ತಲೆ ಕೆಡಿಸ್ಕೊಂಡವರೇ ಅಲ್ಲ. ಅಥವಾ ತುಂಬ ಫೋಕ್ಲೋರು, ಮತ್ತೊಂದು ಮಗದೊಂದು ಲಿಟರಿ ಥಿಯರಿ, ಪೊಯಿಟಿಕ್ಸು, ಅದು ಇದು ಎಲ್ಲ ಓದ್ಕೊಂಡು ಒಂದು ವಿಚಿತ್ರವಾದ ಇಂಟೆಲೆಕ್ಚುಯಲ್ ಲೋಡ್ ಅಂತೀವಲ್ಲ, ಬೌದ್ಧಿಕತೆಯ ಭಾರ, ಆ ಬೌದ್ಧಿಕತೆಯ ಭಾರದಿಂದನೇ ಅವರೇನಾರು ನಳದ್ರ? ಖಂಡಿತ ಇಲ್ಲ. ಆ ಥರದ ಅಕಾಡೆಮಿಕ್ಸ್ ಎಲ್ಲ ತುಂಬ ತಲೆ ಕೆಡಿಸ್ಕೊಂಡು ಓದೋಕೆ ಅವ್ರು ಹೋದವರೇ ಅಲ್ಲ, ಆಗಲೂ ಅಲ್ಲ, ಈಗಲೂ ಅಲ್ಲ, ಯಾವಾಗಲೂ ಅಲ್ಲ. ಓದಿದ್ರೆ ಪೊಯಿಟ್ರಿ ಓದ್ತಾರೆ, ನಾಟಕ ಓದ್ತಾರೆ, ಬೇಕು ಅಂದರೆ ನಾವೆಲ್ಲ ಓದ್ತಾರೆ, ಇಲ್ಲ ಅದು ಓದಲ್ಲ. ಬಟ್ ಅಂಥ ಒಂದು ವಿದ್ವತ್ತಿನ ಬಗ್ಗೆ ಅವ್ರಿಗೊಂದು ಆಕರ್ಷಣೆ ಇದೆ. ಆಕರ್ಷಣೆಯನ್ನು ಅವರು ಹೇಗೆ ಬಳಸ್ಕೋಬೇಕು ಅಂತ ಗೊತ್ತಿರುತ್ತೆ ಅವರಿಗೆ. ಆದರೆ ಅದನ್ನು ಅದರಿಂದ ಪ್ರಭಾವಿತರಾಗಿ ತನ್ನ ತಿಳುವಳಿಕೆಯನ್ನು ಅವರು, ದೃಷ್ಟಿಕೋನವನ್ನು ಅವರು ಬದಲಾಯಿಸ್ಕೊಳ್ಳೋಕೆ ಹೋಗೋದಿಲ್ಲ. ಅವರು ಒಬ್ಬ ಸಾಮಾಜಿಕ ಮನುಷ್ಯನ ಬಗ್ಗೆ ತುಕ್ರನ ಕನಸಲ್ಲಿ ತುಕ್ರನ ಬಗ್ಗೆ ಅಷ್ಟೊಂದು ಕನ್ಸರ್ನ್ಡಾಗಿ ಬರೀತಾ ಬರೀತಾನೆ ಇದರೆಲ್ಲದರ ಆಚೆಗಿನ ಹ್ಯೂಮನ್ ಬೀಯಿಂಗ್ ಏನು, ಮನುಷ್ಯ ಏನು, ಅವನ ಸ್ವಭಾವ ಏನು, ಇದು ಅವನು ಮತ್ತೆ ಮತ್ತೆ ಕೇಳ್ಕೊಳ್ಳಿ. ಈಗ ನಿಮಗೆ ಸಿಂಗಾರೇವ ಮತ್ತು ಅರಮನೆ ಅಂತ ಅವರ ಬಹಳ ಪ್ರಸಿದ್ಧವಾದ ಕಾದಂಬರಿ ಒಂದಿದೆಯಲ್ಲ, ಚಿಕ್ಕದು. ಆ ಸಿಂಗಾರವ ಅರಮನೆಯಲ್ಲಿ ಸಿಂಗಾರವ ಇರ್ಬೋದು, ಆ ಗೌಡ ಇರ್ಬೋದು, ಆ ಜೀತದವನು ಆ ಮರಿಯ ಇರ್ಬೋದು, ಅವರೆಲ್ಲರ ಪಾತ್ರಗಳು ಎಷ್ಟು ಇಂಟೆನ್ಸ್ ಆಗಿದೆ ಅಂತ ಬೇಕು ಅಂತಲೇ ಇಂಟೆನ್ಸ್ ಅನ್ನೋ ಪದನ ಬಳಸ್ತಾ ಇದ್ದೀನಿ ನಾನು. ಗ್ರಾಮೀಣ ಸಂಸ್ಕೃತಿಯ ಪಾತ್ರಗಳ ಇಂಟೆನ್ಸಿಟಿ ಇದೆಯಲ್ಲ, ಇಂಟೆನ್ಸಿಟಿ ಅಂದ ತಕ್ಷಣ ಏನಾಗುತ್ತೆ, ಅದು ಇನ್ಸ್ಟಿಂಕ್ಟ್ಗಳ ಕಡೆ ಹೊರಟೋಗುತ್ತೆ. ಮನುಷ್ಯನ ಮೂಲಭೂತವಾದ ಪ್ರವೃತ್ತಿಗಳಾದಂತಹ ಕಾಮ ಇರಬಹುದು, ಗ್ರೀಡ್ ಇರಬಹುದು, ಸ್ವಾರ್ಥ ಇರಬಹುದು, ಕ್ರೌರ್ಯ ಇರಬಹುದು, ಪ್ರೀತಿ ಇರಬಹುದು, ಆ ಮುದುಕಿ, ಅರಮನೆ, ಹುಣಸೆ ತೋಪು, ಅದನ್ನು ಚಿತ್ರಿಸ್ತಕ್ಕಂಥ ರೀತಿಯಲ್ಲೇ ನಾನಾಗಲೇ ಹೇಳಿದಾಗೆ ಫ್ಯಾಂಟಸಿ ಅಂತ ನಾವು ಕರೀತಕ್ಕಂಥದ್ದು, ಮ್ಯಾಜಿಕ್ ರಿಯಾಲಿಸಮ್ ಅಂತ ಕರೀತಕ್ಕಂಥದ್ದು, ಇವೆಲ್ಲವೂ ಕೂಡ ಅವ್ರಿಗೆ ಸಹಜವಾಗಿ ಲೀಲಾಜಾಲವಾಗಿ ಬಂದಿರುತ್ತೆ. ಬೆಳ್ಳಿ ಮೀನಿನ ಸಂಕೀರ್ಣವಾದ ನವ್ಯಾತಿ ನವ್ಯ ಅನ್ನಿಸಬಹುದಾದಂಥ ಕವಿತೆಯಿಂದ ಶುರು ಮಾಡಿಕೊಂಡು ಸಿಂಗಾರವ್ವ ಅರಮನೆಯ ಈ ಒಂದು ಭ್ರಾಮಕ ವಾತಾವರಣದವರೆಗೆ ಇದು ಹರಡ್ಕೊಂಡು ಹೋಗಿರುತ್ತೆ. ಇದು ಮನುಷ್ಯ ಕಾಲದಿಂದ ಹೇಗೆ ಬೆಳ್ಕೊಂಡು ಬಂದಿದ್ದಾನೆ, ಅದಕ್ಕೆ ವಿಜ್ಞಾನ ಏನು ಮಾಡ್ತು? ಅವರ ಶಿಖರ ಸೂರ್ಯ ಕಾದಂಬರಿಯಲ್ಲಿ ವಿಜ್ಞಾನದ ಅದರ ಫಲವಾದಂತಹ ನಗರಗಳ, ಅದರ ಕ್ರೌರ್ಯಗಳ, ಅದರಿಂದ ಆಗ್ತಿರ್ತಕ್ಕಂಥ ವಿನಾಶದ, ಹಾಗೆಂದ್ಕೊಂಡು ವಿಜ್ಞಾನವನ್ನು ಅಗೌರವದಿಂದ ಕಾಣಬಾರದು ಅನ್ನೋ ತಿಳುವಳಿಕೆಯ ನೆಲೆಗಳು ಎಷ್ಟೊಂದು ತೀವ್ರವಾಗಿದೆ. ಏನಾಗಿದೆ, ಕಂಬಾರ್ ಬರವಣಿಗೆಯನ್ನು ಓದಬೇಕಾದಾಗೋ ಒಂದು ಟೆಂಪ್ಟೇಷನ್ ಏನು ಅಂದರೆ, ಅವರ ಸೃಜನಶೀಲತೆಯ ಕಡೆ ನಮ್ಮ ಗಮನ ಹರಿದಷ್ಟು ಅದರೊಳಗೆ ಅಡಗಿರಬಹುದಾದಂಥ ವೈಚಾರಿಕತೆಯ ಕಡೆ ನಮ್ಮ ಗಮನ ಹೋಗೋದಿಲ್ಲ. ಆ ವೈಚಾರಿಕತೆ ಏನು ಹುಡ್ಕೋ ಪ್ರಯತ್ನನೂ ಮಾಡಲಿ, we just take it as a literary experience or a creative experience. But how to take it away, ಅದರಿಂದ ಹೊರಗಡೆ ತಗೊಂಡು ಅದನ್ನು ನೋಡೋ ಬಗೆ ಹೇಗೆ? ಸಿರಿಸಂಪಿಗೆ ನಾಟಕ ಇದೆ, ರಂಗಭೂಮಿಯಲ್ಲಿ ಯಶಸ್ವಿಯಾಗಿದೆ. ಜಯಿಸಿದ ನಾಯಕ ಹರಕೆಯ ಕುರಿ ಬರ್ದೋರೇನೆ. ಹರಕೆಯ ಕುರಿ ಒಬ್ಬ, ಅದೇನಾಗುತ್ತೆ ಅವರಲ್ಲಿ ಯಾವತ್ತೂ ಕೂಡ ಆ ಕಾಲದ ಅನೇಕ ಲೇಖಕರಿಗೆ ಸಹಜವಾಗಿಯೇ ಅಥವಾ ಇದ್ದ ಹಾಗೆ ಆ ಎಡಪಂಥೀಯ ಚಿಂತನೆಗಳ ಬಗ್ಗೆ ಎಷ್ಟು ನಿರಾಕರಣೀಯ ಧೋರಣೆ ಇರುತ್ತೆ ಅಂತಂದರೆ, ಅಲ್ಲಿ ಬರ್ತಕ್ಕಂಥ ಭ್ರಷ್ಟಾತಿ ಭ್ರಷ್ಟನಾದ ಮುಖ್ಯಮಂತ್ರಿ ರುದ್ರಪ್ಪ ಕೂಡ ಕಮ್ಯುನಿಸ್ಟ್ ಪಾರ್ಟಿ ಮುಖ್ಯಮಂತ್ರಿಯಾಗಿರ್ತಾನೆ. ಕಮ್ಯುನಿಸ್ಟ್ ಪಾರ್ಟಿಯನ್ನೊಬ್ಬ ಮುಖ್ಯಮಂತ್ರಿ ಆಗುವ ಸಾಧ್ಯತೆಯನ್ನು ಊಹಿಸಲಾಗದೇ ಇರೋ ಕಾಲದಲ್ಲಿ ಕೂಡ ಅದನ್ನ ಹಂಗೆ ಬರೀತಾ ಹೋಗ್ತಾರೆ ಅವರು. The point is, political ideology, social ideology ಇವೆಲ್ಲವನ್ನು ಮೀರುವಂತಹ ಮನುಷ್ಯನ ಹುಡುಕಾಟ ಇದೆಯಲ್ಲ, ಅದು ತೋರಿಸ್ತಕ್ಕಂಥ ದಿಕ್ಕು ದೆಸೆಗಳು ಯಾವ ಥರದ್ದಿರಬಹುದು?
ಅದು ರಂಗಭೂಮಿಯನ್ನು ಬೆಳೆಸುವ ಬಗೆ ಹೇಗೆ, ಸಾಹಿತ್ಯವನ್ನು ಬೆಳೆಸುವ ಬಗೆ ಹಾಗೆ. ರಂಗಭೂಮಿ ಬಗ್ಗೆನೂ ಈ ಥರ ಪ್ರಶ್ನೆ ಕೇಳ್ಕೋಬಹುದು. ಕಂಬಾರರು ಸೃಷ್ಟಿಸಿದಂತಹ ಒಂದು ರಂಗಭೂಮಿ ಇದೆಯಲ್ಲ, ಅದು ಬಿ.ವಿ. ಕಾರಂತರು ಸೃಷ್ಟಿಸಿದ ರಂಗಭೂಮಿಯ ಜೊತೆಲಿದ್ದಂಥ ಸಂಬಂಧ ಯಾವ ಥರದ್ದು? ಪ್ರಸನ್ನ ಸೃಷ್ಟಿಸೋಕೆ ಪ್ರಯತ್ನ ಪಡ್ತಿರ್ತ ರಂಗಭೂಮಿಯ ಜೊತೆಲಿರ್ತಕ್ಕಂಥ ಸಂಬಂಧ ಯಾವ ಥರದ್ದು? ಜಾನಪದ ರಂಗಭೂಮಿಯನ್ನು ಒಳಗೊಳ್ಳುವ ಈ ಪ್ರಯತ್ನಗಳ ಸೋಲು ಗೆಲುವುಗಳು ಯಾವ ಥರ ಕನ್ನಡದಲ್ಲಿ ಆಗಿದೆ? ನಾವು ಇವುಗಳ ಹುಡುಕಾಟವನ್ನು ಮನುಷ್ಯನ ಆದಿಮ ನೆಲೆಗಳು, ಆದಿಮ ಮನುಷ್ಯನಿಂದ ಶುರು ಮಾಡಿಕೊಂಡು ಸಾಮಾಜಿಕ ಮನುಷ್ಯನವರೆಗೆ, ಸಾಮುದಾಯಿಕ ಮನುಷ್ಯನವರೆಗೆ, ಪಾಳೆಯಗಾರಿಕೆ, ಚಕ್ರಾಧಿಪತ್ಯ, ಪ್ರಜಾಪ್ರಭುತ್ವ ಇವೆಲ್ಲದರ ಹುಸಿದಿಟಗಳನ್ನು ಅರಸಿ ಕಂಬಾರಂಥ ಲೇಖಕರು ಅರಸಿದ ಬಗ್ಗೆ ಮಾಡಬೇಕಾದಂಥ ಹುಡುಕಾಟವನ್ನು ಅದನ್ನು ಅದರ ಓದಿನಲ್ಲಾಗಲಿ ಅದರ ಅಧ್ಯಯನದಲ್ಲಾಗಲಿ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ ಅನ್ನೋದು. ಒಂದು ಕವಿತೆ ಓದೋದು ಹೇಗೆ ಅನ್ನೋ ಪ್ರಶ್ನೆನೇ ನಾವು ಮತ್ತೆ ಮತ್ತೆ ಕೇಳ್ಕೊಳ್ಬೇಕಂತ ಒಂದು ಸನ್ನಿವೇಶ ಬಂದುಬಿಡುತ್ತೆ. ಎಲ್ಲರ ಕವಿತೆನೂ ಒಂದೇ ಥರ. ಅಡಿಗರ ಕವಿತೆ ಓದೋದು ಹೇಗೆ, ಕುವೆಂಪು ಅವ್ರ ಕವಿತೆ ಓದೋದು ಹೇಗೆ, ಇನ್ನೊಬ್ಬರ ಕವಿತೆನ ಓದೋ ಬಗ್ಗೆ ಭಿನ್ನವಾಗಿರುತ್ತಾ, ಕಂಬಾರ ಕವಿತೆನ ಹೇಗೆ ಓದಬೇಕು ಅನ್ನೋ ಸವಾಲನ್ನು ನಾವು ಕಂಡುಕೊಳ್ಳದೇ ಇದ್ದರೆ, ಒಬ್ಬ ಲೇಖಕನನ್ನು ಅನಾವರಣ ಮಾಡುವ ಬಗೆಗಳನ್ನು ಕಂಡುಕೊಳ್ಳದೆ ಹೋದರೆ ಆ ಲೇಖಕರ ಲೋಕಗಳು ಕೂಡ ಅಜ್ಞಾತ ಲೋಕಗಳಾಗಿ ಉಳಿದು ಬಿಡುತ್ತೆ ಅಂತ ಕಾಣುತ್ತೆ. ಈ ಕೆಲಸ ನಡೀಲಿ ಅನಿಸುತ್ತೆ ನನಗೆ. ಎಷ್ಟೋ ಸಲ ನಂಗೆ ಅನಿಸಿರುತ್ತೆ, ಈಗಲೂ ಅನ್ನಿಸ್ತಾ ಇದೆ ಈ ಕ್ಷಣದಲ್ಲಿ ಕೂಡ. ಕಂಬಾರವರ ಬರವಣಿಗೆಯ ಒಟ್ಟು ಮೊತ್ತವನ್ನು ಅವರನ್ನು ಮರೆತು ನೋಡಿದಾಗ ಅದಕ್ಕೆ ಬರ್ತಕ್ಕಂಥ ಶಕ್ತಿ ಮತ್ತು ಗೌರವಗಳು ಅವರನ್ನು ಕನ್ನಡದ ಅತ್ಯುತ್ತಮ ಲೇಖಕರಲ್ಲಿ ಒಬ್ಬರನ್ನಾಗಿ ಮಾಡ್ತವೆ ಅಂತ.